ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲಾದರೂ ಟಿಫನ್ ಆಯಿತಾ? ಊಟ ಆಯಿತಾ? Welcome back to YouTube channel Diamond Kiccha Nayak. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡಿ, ಹೊಲ್ದಾಗ ನೀರು ಕೊಡ್ತಾಯಿದ್ದೀನಿ. ಇವತ್ತಿನ ಟೈಟಲ್ ಏನಂದರೆ, ರೈತರ ಕಷ್ಟ ಕೇಳೋರು ಯಾರು? ಹೌದು, ಹಾಗಾಗಿದೆ. ರೈತರ ಕಷ್ಟ ಕೇಳೋರು ಯಾರು ಹೇಳಿ? ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ರೇಟ್ ಇದೆ, ಎಂಥದಕ್ಕಂತಿಲ್ಲ. ಆದರೆ ರೈತ ಬೆಳೆದ ಮಾಲಿಗೆ ಮಾತ್ರ ರೇಟಿಲ್ಲ. ಯಾಕೆ? ಪ್ರತಿಯೊಂದು ಈಗ ನೋಡಿ, ಈ ಥರ ಮಾಲು ಬೆಳೆದು ಕಾಣ್ತದ್ರೆ ಮೆಣ್ಸಿನ್ಕಾಯಿ, ಈ ಥರ ಮಾಲು ಬೆಳೆದಾಗ ರೇಟಿಲ್ಲ. ಏನು ಮಾಡ್ಬೇಕು? ರೇಟ್ ಇದ್ದಾಗ ಮಾಲು ಬೆಳೆದ್ರಲ್ಲ. ರೈತರುಗಳ ಹಣೆ ಬರ ಇದೆ. ಪ್ರತಿಯೊಂದಕ್ಕೆ ರೇಟ್ ಇದೆ, ಯಾವುದಕ್ಕಂತ ಇಲ್ಲ, ಎಲ್ಲದಕ್ಕೂ ರೇಟ್ ಇರ್ತದೆ ರೀ. ಆದರೆ ರೈತ ಬೆಳೆದ ಮಾಲಿಗೆ ಮಾತ್ರ ರೇಟ್ ಇಲ್ಲ. ಈಗ ನೋಡಿ, ಮೆಣ್ಸಿನ್ಕಾಯಿ ರೇಟು ಮಿನಿಮಮ್ ಅಂದ್ರೆ 13-14 ಸಾವಿರ ಇದೆ ಅಲ್ವಾ? ಈ ಹತ್ತಿ ರೇಟ್ ಅಂದರೆ 7,500. ಎದಕ್ಕೆ ಹತ್ಬೇಕು? ಅದು ಬೆಳೆದ ಎಣ್ಣೆ ಬಾಕಿ, ಗೊಬ್ಬರ ಬಾಕಿಗೆ ಆಗಲ್ಲ. ಇವು ಕ್ವಿಂಟಲ್ ಕ್ವಿಂಟಲ್ ಗಟ್ಟಲೆ ಎಷ್ಟು ಖರ್ಚು ಮಾಡಿ 8-9 ಲಕ್ಷ, ಬರೀ ಒಂದು ವಾರಕ್ಕೆ 10-10 ಲಕ್ಷ ಖರ್ಚು ಮಾಡಿದರೆ, ಇವು ಬರೀ 13,000 14,000 ಮಾರಿದ್ರೆ ಇದಕ್ಕೂ ಆಗಲ್ಲ. ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋರು ಏನು ಮಾಡ್ಕೊಂತಾರೆ ಹೇಳಿ, ನೀವು ಹೇಳಿ. ರೈತ ಈ ದೇಶದ ಬೆನ್ನೆಲುಬು, ಬೆನ್ನೆಲುಬಲ್ಲ, ರೈತನ ಬೆನ್ನೆಲುಬು ಮುರಿತಿದ್ರು ರೇಟ್ ಇಳಿಸಿ ಇಳಿಸಿ ರೈತಂದು. ಮೊದಲು ರೈತರಿಗೆ ಬೆಳೆಗೆ ಬೆಲೆ ಕೊಡ್ರಿ ಮೊದಲು. ಎಲ್ಲಿದೆ ಬೆಲೆ? ಇಷ್ಟು ರೇಟ್ ಇಸ್ರೆ ಪಾಪ ಅವ್ರು ಲಕ್ಷ ಲಕ್ಷ ಸಾಲ ಮಾಡಿ ಹೊಲ ಬೆಳೆಸಿದ್ರೆ ಒಂದು ರೇಟ್ ಮೆಣ್ಸಿನ್ಕಾಯಿ ಬರೀ 13,000 14,000 ಇದೆ. ಎದಕ್ಕೆ ಬಂತು? ಒಂದು ಎಣ್ಣೆ ತಂದ್ರೆ 20,000 ಬೇಕು ಅವು 10 ಎಕರೆ ಹೊಲಕ್ಕೆ. ಒಂದು ಎಣ್ಣೆಗೆ ಬರೋದಿಲ್ಲ ಒಂದು ಕ್ವಿಂಟಲ್ ಮೆಣ್ಸಿನ್ಕಾಯಿ. ಅದ್ರಂಗೆ ಒಂದು 10-10 ಲಕ್ಷ ಮಾಡಿರ್ತವೆ ಸಾಲಗಳು. ಇಟ್ಟು ಸಾಲಾಗ ರೇಟ್ ಇರ್ಬೇಕಂದ್ರೆ ಏನು ಮಾಡ್ತಾರೆ ರೈತರೆಲ್ಲ ಕಡೆ ವಿಷ ಕುಡ್ದು ಎದಕ್ಕೆ ನಡಕ್ಕೆ ಎದಕ್ಕೆ ಹಾಕ್ಯಂತಿದ್ದಾರೆ ಇದ್ರ ಸಲುವಾಗಿ. ನೀವು ಹೀಗೆ ಮಾಡ್ತಾ ಹೋಗಿ ರೈತರನ್ನ ಕುರುಪಿನ ಕುರುಪಿನ ಹಾಕ್ಯಂಡು ಹುಡುಕ್ಬೇಕಾತ್ ನೀವು. ರೈತರಿಗೆ ಬೆಳೆಗೆ ಬೆಲೆ ಕೊಡ್ಲಿಕ್ಕಂದ್ರೆ ಕರೆಕ್ಟಾಗಿ ರೈತರಿಗೆ ಬೆಲೆ ಕೊಡ್ತಿದ್ದೀರಾ? ಇಲ್ಲ. ಅವರು ಬೆಲೆ ಕೊಡ್ಲಿಕ್ಕೆ ಹೋಗಲ್ಲ, ಬೆಳೆದ ಮಾಲಿಗನ ಬೆಲೆ ಕೊಡ್ರಿ. ಎಲ್ಲಿದೆ ಬೆಲೆ? ಎಲ್ಲ ಬೆಳೆದು ನೋಡಿರಿ ಮಾಲುಗಳು ಇಷ್ಟು ಬೆಳೀತಾ ಇದೆ, ಆದ್ರೆ ರೇಟ್ ಇಲ್ಲ. ಪಾಪ ಪ್ರತಿಯೊಂದು ಊರಲ್ಲಿ ರೈತರು ನೇಣು ಹಾಕ್ಯಂತ ವಿಷ ಕುಡಿತಾ ಇದ್ದಾರೆ. ಎದ್ರ ಸಲುವಾಗಿ? ಇವು ಮಾಡಿರೋ ಸಾಲ, ಮಾಲು ಬೆಳೆದಿರ್ತದೆ, ಮಾಲಿಗೆ ಬೆಲೆ ಇಲ್ಲ. ಏನು ಮಾಡೋದು? ರೈತ ಸಾಲ ತಗೊಂಡಿರ್ತಾರೆ, ಸಾಲ ಕಟ್ಬೇಕಲ್ಲ. ಕಟ್ಲಾರ ತಿಪ್ಲಿಗೆ ನೇಣು ಹಾಕ್ಯೋದು, ವಿಷ ಕುಡಿಯೋದು. ಪ್ರತಿಯೊಂದಕ್ಕೆ ರೇಟ್, ಇಂಥದಕ್ಕೆ ರೇಟ್ ಇಲ್ಲ ಅಂತಿಲ್ಲ, ಎಲ್ಲದಕ್ಕೆ ರೇಟ್ ಏರ್ಸಿದ್ದಾರೆ. ಆದ್ರೆ ರೈತ ಬೆಳೆದ ಮಾಲಿಗೆ ಮಾತ್ರ ರೇಟ್ ಇಲ್ಲ. ಏರಿಸಿ ರೇಟ್, ರೈತರು ಯಾಕೆ ಆತ್ಮಹತ್ಯೆ ಮಾಡ್ಕೊಂತಾರೆ ನೋಡೋಣ.
ನೀವು ಒಂದು ನೋಡಿ, ಬರಗಾಲ ಬಂತಂದ್ರೆ ಪೂರ ಮಳೆ ಇರಲ್ಲ, ಏನಿರಲ್ಲ, ಮಾಲೆಲ್ಲ ಕೆಟ್ಟೋಯ್ತೆ. ಒಂದು ಒಂದು ಬೇರೆ ಪೂರ ಮಳೆ ಬಂದು ಎಲ್ಲಷ್ಟು ಇದ್ದ ಮಾಲು ಸಮೇತ ಕೊಚ್ಕೊಂಡು ಹೋಗ್ಬಿಡುತ್ತೆ. ಮಳೆ ಬರ್ಲಿಕ್ಕ ಗಿಡಗಳು ಸಾಯ್ತವೆ. ಮಳೆ ಬಂದ್ರೆ ಪೂರ ಮಳೆ ಜಿಗ್ಗಿ ಬಂತಂದ್ರೆ ಗಿಡಗಳು ಹರ್ಕೊಂಡು ಇದು ಹೊಳಿ ಗಿಳಿ ಬಂದ್ಬಿಡುತ್ತೆ. ಏನು ಮಾಡೋದು ಬೆಳೆದ ಮಾಲೆಲ್ಲ? ಇದೆ ನೋಡಿ ರೈತರ ಹಣೆಬರ. ಹಾಂ, ಇಷ್ಟು ಇಷ್ಟು ನೈಸ್ ನೋಡಿ ಮೆಣ್ಸಿನ್ಕಾಯಿ ಯಾವ ಥರ ಬೆಳೆದಿದೆ. ಇವು ಬೆಳೆದಕ್ಕೆ ಒಂದಿಟ್ರೆ ಬೆಲೆನೇ ಬೇಡ. ರೇಟ್ ರೇಟ್ ಕೇಳಿದ್ರೆ ಮತ್ತು ಮೆಣ್ಸಿನ್ಕಾಯಿಗಳು ಸುಮ್ಮನೆ ಮಾಡ್ತೀವಿ ಹೊಲಗಳು ಅನ್ನಂಗೆ ಇದು. ಖರೆ ಅಂದ್ರೆ ಹೇಳ್ತಾರೆ ಅದು ಬರೀ 13,000, 14,000 ಮೆಣ್ಸಿನ್ಕಾಯಿ ರೇಟ್. ಇಷ್ಟು 10 10 ಎಕರೆ, 20 20 ಎಕರೆ ಮೆಣಸಿನ ಹೊಲ ಮಾಡಿದ್ರೆ ರೈತರು ಏನು ಮಾಡ್ತಾರೆ ಹೇಳಿ, ನೀವು ಹೇಳಿ. ರೇಟ್ ಇರ್ಲಿಕ್ಕಂದ್ರೆ ಎಲ್ಲ ರೈತರಿಗೆ ಹೇಳೋದೊಂದೇ, ಯಾರು ವಿಷ ಕುಡಿದು ನೇಣು ಹಾಕಿಬೇಡ್ರಿ. ಬೆಲೆ ಇದು ರೇಟು ಏರ್ಸೋಂಥ ನಂಬಿಕೆ ಮೇಲೆ ಇಟ್ಕೊಂಡು ಬೆಳೆಸಿ ಮಾಲು. ನೀವು ಒಂದು ವರ್ಷ ಭತ್ತ ಅದೇನು ಮಾಡ್ಲಿಕ್ಕಂದ್ರೆ ಅವ್ರೇನು ಮ್ಯಾಕ್ ಕುಂತಾನೆ ಏನು ತಿಂತಾರೆ ಹೇಳಿ ರೈತರು? ಒಂದು ವರ್ಷ ನಾನು ನೇಗಿಲು ಹಿಡಿಯಲ್ಲ, ಅದು ಹಿಡಿಯಲ್ಲ ಅಂತ ಮಗ, ನೀವು ಮ್ಯಾಕ್ ಕುಂತು ಏನು ತಿಂತೀರ? ಭತ್ತ ಬೆಳಿಲಿಕ್ಕಂದ್ರೆ ರೈತರು ಏನು ತಿಂತೀರ? ಮೊದಲು ರೈತ್ರಿಗೆ ಬೆಲೆ ಕೊಡಿ ಅಲ್ವಾ? ರೈತ ದೇಶದ ಬೆನ್ನೆಲುಬು ಅಂತ ಬಾಯಿ ಮಾತಿಗೆ ಅಷ್ಟು ಹೇಳ್ತಾ ಇದ್ದೀರ, ಬೆನ್ನೆಲುಬು ಆಗ್ತಾಯಿಲ್ಲ ಅವ್ರನ್ನ, ಬೆನ್ನೆಲುಬು ಮುರಿತಾ ಇದ್ದೀರ ಅವ್ರನ್ನ. ಮೊದಲು ರೈತರಿಗೆ ಬೆಳೆದ ಬೆಲೆಗೆ ನೈಸ್ ಇದು ಬೆಲೆ ಕೊಡಿ, ಅವ್ರನ್ನ ಸುಖವಾಗಿರ್ತಾರೆ. ಪ್ರತಿಯೊಂದರಲ್ಲೂ ನೋಡಿ ಹೋಗಿ ಸಾಲ ಕಟ್ಲಾರ ಆತ್ಮಹತ್ಯೆ ಮಾಡ್ಕೊಂಡ್ರೆ ಬರೀ ಇದು ಕೇಳೋದಾಗಿದೆ. ಯಾಕಂದ್ರೆ ರೇಟ್ ಸ್ವಲ್ಪ ರೇಟ್ ಚಲೋ ಜಾಸ್ತಿ ಕೊಟ್ರೆ ಅವ್ರು ಆತ್ಮಹತ್ಯೆ ಮಾಡ್ಕೊಂತಾರೆ. ಎಲ್ಲ ರೈತ ಬಂದವ್ರಿಗೆ ಹೇಳ್ತಾ ಇದ್ದೀನಿ, ಆತ್ಮಹತ್ಯೆ ಅದು ಮಾಡ್ಕೊಬೇಡ್ರಿ. ಮತ್ತೆ ಮುಂದಿನ ಜನ್ಮ ಇದೇ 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 ಜೊತೆಗೆ ಕೊಡ್ತಾರೆ, ಮತ್ತೆ ವ್ಯವಸಾಯ ಮಾಡ್ಬೇಕು ನೋಡಿ. ಇದು ನಿಮ್ಮ ಆಯಸ್ಸು ಎಷ್ಟಿರುತ್ತೆ ಅಷ್ಟು ಇರೋವರೆಗೆ ಮುಗಿಸಿ ಹೋಗಿ. ಈ ವರ್ಷ ಇರ್ಲಿಕ್ಕಂದ್ರೆ ಮುಂದಿನ ವರ್ಷ ಬರುತ್ತೆ, ಎಲ್ಲಿಗೆ ಹೋಗುತ್ತೆ ಕಾಲ? ದೇವರಷ್ಟು ಕಟಕಲ್ಲ. ಈ ವರ್ಷ ಇರ್ಲಿಕ್ಕಂದ್ರೆ ಮುಂದಿನ ವರ್ಷ ಕೊಡ್ತಾನೆ. ಪ್ಲೀಸ್ ಯಾರೇ ಆಗಲಿ ಆತ್ಮಹತ್ಯೆ ಮಾಡ್ಕೋಬೇಡಿ. ನಮ್ಮ ರಿಕ್ವೆಸ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮದಿದೆ ನೋಡಿ, 20 ಎಕರೆದು ಮೆಣಸಿನ್ಕಾಯಿ ರೇಟಲ್ಲ, ಎಲ್ಲಿಗೆ ಹೋಗ್ಬೇಕು ಕೊಡ್ಬೇಕು ಬಿಡ್ರಿ ಕಟ್ಕೊಂಡು ರೇಟಲ್ಲ ಅಂದ್ರೆ. ಹತ್ತಿ ಐತೆ, ಹತ್ತಿದಂತೂ ಮುಗುಲು ಮುಟ್ಟಿದೆ ಹತ್ತಿದ ರೇಟ್. ಹೇಳಕ್ಕೆ ನಮಗೆ ನಾಚಿಕೆ ಆಗ್ತದೆ ರೇಟ್ ಅದು. ಬರೀ 7,000. ಅಲ್ಲಿ ಲೇಬರ್ಗಳಿಗೆ ಆಗಲ್ಲ ತಂದದ್ದು ಮಾಡಿದ್ದು ಕೂಲಿ ಅದು. ಯಾಕೆ ಅದು ರೇಟ್ ಪ್ರತಿ ವರ್ಷ ಇದೇ ಬರ? ಒಂದೇ ವರ್ಷ ಬಂದಿದ್ದಳು, 4 ವರ್ಷ ಮುಂಚೆಗೆ 10,000 ಇರ್ತದದು ರೇಟ್. ಈಗ ಕಂಟಿನ್ಯೂ 3 ವರ್ಷ ಆಯ್ತು, ಬರೀ 7,000, 8,000. ನೋಡಿ, ರೈತರು ಹಿಂಗೆ ಮಾಡಿದ್ರೆ ಆಯ್ತು, ಬಿಟ್ಬಿಡ್ತಾರೆ ಮಾಲ್ ಬೆಳೆದು. ಅವಾಗ ಎಣ್ಣೆ ತಿಂತೀರಂತ ಮ್ಯಾಕ್ ಕುಂತ AC ರೂಮ್ನಾಗಲ್ಲಿ ಮ್ಯಾಕ್ ಕುಂತು ತಿಂತೀರಲ್ಲ, ಅವಾಗ ಗೊತ್ತಾಗುತ್ತೆ ನಿಮ್ಗೆ. ಒಂದು ವರ್ಷ ನೇಗಿಲು ಭತ್ತ ಬೆಳಿಲಿಕ್ಕಂದ್ರೆ ಏನು ತಿಂತೀರ ಮ್ಯಾಗಿದ್ದು ಹೇಳಿ? ಹೊರ ದೇಶದಂದ್ರೆ ಇಲ್ಲೇ ರೈತ ಬೆಳೆತ್ತಾನೆ ನೀವು ತಿನ್ನೋದು. ಅಕ್ಕಿ ಬೇಕಲ್ಲ ತಿನ್ನೋಕೆ.
ಮೊದಲು ರೇಟು ಜಾಸ್ತಿ ಮಾಡಿ, ಪಾಪ ರೈತರನ್ನು ಬದುಕೋತಾರೆ. ನೀವು ಈ ಥರ ಮಾಡಿದ್ರೆ ಆಯ್ತು. ರೈತರುಗಳು ಪ್ರತಿಯೊಂದು ಊರಲ್ಲಿ ಆತ್ಮಹತ್ಯೆ ಮಾಡ್ಕೊಂತಿದಾರೆ ಸಾಲ ಕಟ್ಲಾರ. ಇವು ರೇಟ್ ಇರಲ್ಲ ತಿಪ್ಪೆ ಮೆಣ್ಸಿನ್ಕಾಯಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.